ಸ್ನೇಹಿತರೆ ನಮಸ್ಕಾರ, ನಾನು RAVINDRA JOSHI, I am Joshi. ನಿಮ್ಮ ಸುತ್ತಮುತ್ತಲೂ ಒಂದು ಸಲ ಕಣ್ಣು ತೆರೆದು ನೋಡಿ. ಕಣ್ಣು ತೆರೆದು ನೋಡಿ ಅಂತ ಯಾಕೆ ಹೇಳಿದೆ ಅಂದರೆ, ನಾವು ಸುಮ್ಮನೆ ಪ್ರಪಂಚವನ್ನು ನೋಡೋದು ಬೇರೆ, ಅಬ್ಸರ್ವೇಷನ್ ಮೂಲಕ ಪ್ರಪಂಚವನ್ನು ನೋಡೋದು ಬೇರೆ. ನಾನೀಗ ತಮಗೆ ಹೇಳ್ತಾ ಇರೋದು ಅಬ್ಸರ್ವೇಷನ್ಗೋಸ್ಕರ ಸುತ್ತಲಿನ ಪ್ರಪಂಚವನ್ನು ನೋಡಿ. ಬೆಳಗ್ಗೆ ನಿಮ್ಮ ಮನೆಗೆ ಹಾಲು ಹಾಕಲಿಕ್ಕೆ ಒಬ್ಬ ವ್ಯಕ್ತಿ ಬರ್ತಾನೆ, ಹಾಲು ಮಾರುವವನು. ಕಳೆದ ಎಷ್ಟೋ ವರ್ಷಗಳಿಂದ ಆತ ನಿಮ್ಮ ಮನೆಗೆ ಹಾಲು ಹಾಕ್ತಾ ಇದ್ದಾನೆ. ಹೇಗಿದ್ದಾನೋ ಹಾಗೇ ಇದ್ದಾನೆ, ವಯಸ್ಸು ಬದಲಾಗಿದೆ. ನಿಮ್ಮ ಮನೆಗೆ ಪೇಪರ್ ಹಾಕುವವನು ಬರ್ತಾನೆ. ನಿತ್ಯ ಪಾಪ ಪೇಪರ್ ಹಾಕ್ತಾ ಇದ್ದಾನೆ. ಮುಂಚೆ ನಡ್ಕೊಂಬಂದು ಪೇಪರ್ ಹಾಕ್ತಾ ಇದ್ದ, ಆಮೇಲೆ ಸೈಕಲ್ನಲ್ಲಿ ಪೇಪರ್ ಹಾಕ್ತಾ ಇದ್ದ, ಈಗ ಬೈಕ್ನಲ್ಲಿ ಬಂದು ಪೇಪರ್ ಹಾಕ್ತಾನೆ. ನಿಮ್ಮ ಮನೆಗೆ ತರಕಾರಿ ಕೊಡುವವರು ಬರ್ತಾರೆ. ತರಕಾರಿ ಕೊಡುವವರು ಪರಂಪರಾನುಗತವಾಗಿ ಬರುವವರು ಹಾಗೆ ಅವರ ತಂದೆ ಬರ್ತಾ ಇದ್ರು, ಈಗ ಮಕ್ಕಳು ಬರ್ತಾ ಇದ್ದಾರೆ. ಒಂದು ಗಾಣದ ಎತ್ತು ಇದೆ. ಆ ಗಾಣದ ಎತ್ತು ನಿರಂತರವಾಗಿ ಸುತ್ತಾನೇ ಇದೆ, ಸುತ್ತಾನೇ ಇದೆ, ಸುತ್ತಾನೇ ಇದೆ. ಅದಕ್ಕೆ ದನಕ್ಕೆ ವಯಸ್ಸಾಗಿದೆ ವಿನಃ ಅದರ ಕಸುಬು ಬದಲಿ ಆಗಿಲ್ಲ. ನಮಗೆ ಚಿಕ್ಕಂದಿನಿಂದ ಒಂದು ಮಾತನ್ನು ಹೇಳ್ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಕೈ ಕೆಸರಾದರೆ ಬಾಯಿ ಮೊಸರು, ಕಷ್ಟಪಟ್ಟರೆ ಸುಖವಿದೆ. ನಾವು ಅದನ್ನು ಯಾವ ರೀತಿ ನಂಬಿದ್ದೀವಿ ಅಂದರೆ, ಅದರ ಕುರಿತು ವಿವೇಚನೆಯನ್ನೇ ಮಾಡಲಾರದೆ, ಅದನ್ನು ತರ್ಕಕ್ಕೆ ಒಡ್ಡಲಾರದೆ, ನಮ್ಮ ಹಿರಿಯರು ಹೇಳಿದ್ದು ಮಾತು ನಿಜ ಎನ್ನುವ ಹಾಗೆ ನಿರಂತರವಾಗಿ ಕೆಲಸವನ್ನು ಮಾಡ್ತಾನೆ ಇದ್ದೇವೆ. ಹಾಗಾದರೆ ನಾವು ಯಾಕೆ ಶ್ರೀಮಂತರಾಗಿಲ್ಲ? ಕೇವಲ ನಾಲ್ಕು ಹೇಳಿದ ನಾಲ್ಕು ಉದಾಹರಣೆಗಳನ್ನು ತೆಗೆದುಕೊಳ್ಳಬೇಡಿ. ಸಮಾಜದ ಪ್ರತಿ ಹಂತದಲ್ಲಿ ಪ್ರತಿ ವ್ಯಕ್ತಿಯ ಬದುಕನ್ನು ಗಮನಿಸ್ತಾ ಬನ್ನಿ. ಎಲ್ಲರೂ ತಮ್ಮ ತಮ್ಮ ಕಸುಬಿನಲ್ಲಿ ಅದೇ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಒಂದು ಹೆಜ್ಜೆ ಮೇಲೆ, ಎರಡು ಹೆಜ್ಜೆ ಮೇಲೆ ಹೋಗಿರ್ತಾರೆ ವಿನ ಅದನ್ನು ದಾಟಿ ಅವರು ಹೋಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಸಾಧ್ಯ ಮಾಡಿಕೊಂಡ ವ್ಯಕ್ತಿಗಳ ಸಂಖ್ಯೆ ತೀರಾ ಮತ್ತು ತೀರಾ ಕಡಿಮೆ ಇರುತ್ತೆ. ಮೊದಲನೇದಾಗಿ ನಮ್ಮಲ್ಲಿ ಒಂದು ರೀತಿಯ ಮುಜುಗರ, ಹಿಂಜರಿಕೆಯ ಭಯ ಇದ್ದಾವೆ, ನಂಬರ್ 1. ಎರಡನೆಯದಾಗಿ ಸಮಾಜವನ್ನು ನಾವು ಅನುಕರಿಸುತ್ತೇವೆ. ಮೂರನೆಯದಾಗಿ ನಾವು ನಮ್ಮ ಇವತ್ತಿನ ಸ್ಥಿತಿಗತಿಗೆ ಇತರರನ್ನು ದೂಷಿಸುತ್ತೇವೆ. ಮೊದಲನೇದಾಗಿ ತಮಗೆ ಹೇಳಿದೆ ನಾನು, ನಮ್ಮಲ್ಲಿ ಹಿಂಜರಿಕೆ ಇದೆ, ಭಯ ಇದೆ, ಆತಂಕ ಇದೆ. ಎಲ್ಲಿ ನಾವು ಜೀವನದಲ್ಲಿ ಸಾಹಸ ಮಾಡಿಬಿಟ್ಟರೆ ಮತ್ತೆ ಫೇಲ್ ಆಗಿ ಬಿಡುತ್ತೇವೋ, ಈಗಿರುವ ಸ್ಥಾನಕ್ಕಿಂತ ಕೆಳಗೆ ಹೋಗಿಬಿಡ್ತೀವೋ ಅನ್ನುವಂಥ ಭಯ ನಮ್ಮನ್ನು ಯಾವಾಗಲೂ ಕಾಡ್ತಾ ಇರುತ್ತೆ. ಈಗ ಹಾಲು ಮಾರ್ತಾ ಇದ್ದೀನಿ, ಹಾಲು ಮಾರುವುದನ್ನು ಬಿಟ್ಟು ಒಂದು ಅಂಗಡಿಯನ್ನು ಮಾಡಿದರೆ ಅಂಗಡಿ ಲುಕ್ಸಾನಾದರೆ ನಾಳೆ ನನ್ನ ಕುಟುಂಬ ಬೀದಿಗೆ ಬಂದುಬಿಡುತ್ತೆ, ನಾನು ಯಾಕೆ ಮಾಡಬೇಕು, ಹಾಲು ಮಾರ್ಕೊಂಡೇ ಇದ್ಬಿಡೋಣ, ನನಗಿರ್ ದೇವ್ರು ಕೊಟ್ಟಿರೋದಂಥದ್ದು ಇಷ್ಟೇ ಇದು, ಇದನ್ನು ಮೀರಿ ನಾನು ಏನನ್ನು ಅಪೇಕ್ಷೆ ಮಾಡಬಾರ್ದು, ಎಲ್ಲ ದೈವಾನುಸಂಕಲ್ಪ.
ಅಲ್ಲಿಗೆ ಮುಗೀತು ನನ್ನ ಕತೆ. ಎರಡನೇ, ಸಮಾಜ ಏನನ್ನು ಮಾಡುತ್ತೋ ಅದನ್ನೇ ಮಾಡ್ಕೊಂಡು ಹೋಗ್ತೀವಿ. ಸಮಾಜ ಏನು ಮಾಡುತ್ತೆ? ಸಮಾಜ ಹಾಲು ಮಾರುತ್ತೆ, ಸಮಾಜ ತರಕಾರಿ ಮಾರುತ್ತೆ. ಸಮಾಜ ಜನಸಾಮಾನ್ಯರಿಂದ ಕೂಡಿದಂಥ ಸಮಾಜವಾಗಿರುತ್ತೆ, ಜನಜಂಗುಳಿಯಿಂದ ಕೂಡಿದ ಸಮಾಜ ಆಗಿರುತ್ತೆ, ಮೆದುಳು ರಹಿತ ವ್ಯಕ್ತಿಗಳಿಂದ ಕೂಡಿದ ಸಮಾಜ ಆಗಿರುತ್ತೆ. ಹೀಗಾಗಿ ಅದನ್ನು ಅನುಕರಿಸಿದರೆ ಯಶಸ್ಸು ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಬೆಳಗ್ಗೆ ಎದ್ದು ಏಕಾಂತದಲ್ಲಿ ಕೂತ್ಕೊಳ್ಳಿ. ಏಕಾಂತದಲ್ಲಿ ಕೂತ್ಕೊಂಡು ಇವತ್ತಿನ ಇಡೀ ದಿವಸದ ಕೆಲಸಗಳು ನಾನು ಏನನ್ನ ಮಾಡ್ತೀನಿ, ಇವು ನನ್ನನ್ನು ಎಷ್ಟರ ಮಟ್ಟಿಗೆ ಉದ್ಧಾರ ಮಾಡಬಲ್ಲವು. ನಾನು ಬೆಳಗ್ಗೆ ಎದ್ದು ನಾನು ಕೆಲಸಕ್ಕೆ ಹೋಗ್ತೀನಿ. ಕೆಲಸಕ್ಕೆ ಹೋದ್ಮೇಲೆ 30 ದಿವಸ ಇದೇ ಕೆಲಸ ಮಾಡ್ತೀನಿ. 31ನೇ ದಿವಸ ನಮ್ಮ ಮಾಲೀಕ ನನಗೆ ಪಗಾರವನ್ನು ಕೊಡ್ತಾನೆ. ಅದಕ್ಕಾಗಿ ನಿತ್ಯ ಕೆಲಸಕ್ಕೆ ಹೋಗ್ತೇನೆ. ನಾನು ಹಾಲು ಮಾರ್ತೀನಿ. ಪ್ರತಿ ದಿವಸ ನಾನು 650 ಲೀಟ್ರ್ ಹಾಲು ಮಾರ್ತೀನಿ. ಒಂದು ಲೀಟ್ರಿಗೆ ಇಷ್ಟರಂತೆ 650 ಲೀಟ್ರ್ ಹಾಲಿಗೆ ಇಷ್ಟು ಬರುತ್ತೆ, ಒಂದು ತಿಂಗಳಿಗೆ ಇಷ್ಟಾಗತ್ತೆ. ಇದೇ ಲೆಕ್ಕಾಚಾರದಲ್ಲಿ ನಮ್ಮ ಬದುಕು ಸಾಗ್ತಾ ಇರುತ್ತೆ. ಈ 650 ಲೀಟ್ರ್ ಹಾಲು ಮಾರಿದಾಗ ಸಿಗುವಂಥ ಲಾಭ ಏನಿದೆ ಅದರ 100 ಪಟ್ಟು ಮಾಡುವುದು ಹೇಗೆ ಅಂತ ನಾವು ಯಾವತ್ತಾದರೂ ಆಲೋಚನೆ ಮಾಡಿದೀವ? ಅಥವಾ ನಾನು ಮಾರಬೇಕಾದ ಹಾಲನ್ನು 10 ಹುಡುಗರ ಮೂಲಕ ಬೇರೆ ಬೇರೆ ಬಡಾವಣೆಗಳಿಗೆ ಹಾಲು ಮಾರುವಂಥ ನೆಟ್ವರ್ಕ್ ಮಾಡಿ ಹಾಲನ್ನು ಮಾರಬಲ್ಲೆನ ನಾನು ಅಂತ ಆಲೋಚನೆ ಮಾಡಿದೀವ? ಅಥವಾ ನನ್ನ ಕಂಪನಿ ಯಜಮಾನ ಯಾವ ಕೆಲಸವನ್ನು ಮಾಡಿಸಿ ನನ್ನಿಂದ ದುಡ್ಡನ್ನು ಸಂಪಾದನೆ ಮಾಡ್ತಾ ಇದ್ದಾನೋ ಅದೇ ಕೆಲಸವನ್ನು ನಾನು ಮಾಡಲಿಕ್ಕೆ ಸಾಧ್ಯವಾ? ಯಾಕೆಂದರೆ ನನ್ನಿಂದನೇ ಆತ ಸಂಪಾದನೆ ಮಾಡ್ತಾ ಇರೋದು. ನನ್ನಂಥ 100 ಜನ ಸೇರಿ ಆತನನ್ನು ಧನಿಕನನ್ನಾಗಿ ಮಾಡ್ತಾ ಇದ್ದೀವಿ. ಆ ಕೆಲಸವನ್ನು ನಾನು ಮಾಡಬಹುದಾ? ಪ್ರಯತ್ನ ಮಾಡಿದ್ರಾಗತ್ತಾ ಅಂತ ಮೆದುಳನ್ನು ಇಟ್ಟುಕೊಂಡು ಕೆಲಸ ಮಾಡೋದಿದೆಯಲ್ಲ, ಅದಕ್ಕೆ ಮೆಹನತ್ ಕಾ ಫಲ್ ಅಂತಾರೆ. ಅಂದರೆ ಪರಿಶ್ರಮದ ದುಡ್ಡು ಅಂತ. ಪರಿಶ್ರಮ ಪಡೋದು ಅಂದರೆ ದೈಹಿಕವಾಗಿ ಮಾನಸಿಕವಾಗಿ ಜರ್ಜರಿತಗೊಳ್ಳುವುದು, ನಮ್ಮನ್ನು ನಾವು ಹಿಂಡುವುದು ಮತ್ತು ನಮ್ಮನ್ನು ನಾವು ಕೃಷಕಾಯರನ್ನಾಗಿ ಮಾಡುವುದು, ನಮ್ಮನ್ನು ನಾವು ದಣಿಸುವುದು, ಅದು ದುಡಿಮೆ ಅಲ್ಲ. ದುಡಿಮೆ ಬುದ್ಧಿವಂತಿಕೆಯನ್ನು ಬಳಸಿ ಮಾಡುವಂಥ ದುಡಿಮೆ ಇದೆಲ್ಲ, ಅದಕ್ಕೆ ದುಡಿಮೆ ಅಂತಾರೆ. ಇಲ್ಲದೆ ಹೋದರೆ ಅದಕ್ಕೆ ಗಾಣದ ಎತ್ತು ಅಂತಾರೆ. ಗಾಣದ ಎತ್ತನ್ನು ಆ ಗಾಣದ ಮಾಲೀಕ ಇದಲ್ಲ, ಆತ ತೀರ್ಮಾನ ಮಾಡ್ತಾನೆ ಅದರ ಗತಿ ಹೇಗಿರಬೇಕು ಅಂತ ಮತ್ತು ಎಷ್ಟು ವೇಗವಾಗಿ ಅದು ಚಲಿಸಬೇಕು ಅಂತ ಗಾಣದ ಮಾಲೀಕ ತೀರ್ಮಾನ ಮಾಡ್ತಾನೆ. ದನ ತೀರ್ಮಾನ ಮಾಡೋದಿಲ್ಲ. ದನ ನಿಧಾನಕ್ಕೆ ಸಾಕ್ತಾ ಇರ್ತಾರೆ, ರಪ್ ಅಂತ ಒಂದು ಕೊಡ್ತಾನೆ ಬಾರ್ಕೋಲಿಂದ, ಜೋರಾಗಿ ಓಡ್ಲಿಕ್ಕೆ ಶುರು ಮಾಡುತ್ತೆ. ಸಾಕು, ಈಗ ಎಣ್ಣೆ ಕರಗಿದೆ, ಎಣ್ಣೆ ಆಗಿದೆ ಅಂತ ಗೊತ್ತಾಗತ್ತೆ, ನಿಲ್ಲು ಅಂತ ನಿಲ್ಲಿಸ್ತಾನೆ. ಅದು ನಡೆಯೋದು ಮಾತ್ರ ಅದರ ಕೆಲಸ. ನಿಯಂತ್ರಣ ಪೂರ್ತಿ ಮಾಲೀಕನ ಕೈಯಲ್ಲಿರುತ್ತೆ. ನಾವೆಲ್ಲರೂ ಗಾಣದ ಎತ್ತಿನ ಥರ ಕೆಲಸ ಮಾಡ್ತೀವೋ ಇಲ್ವಾ ಒಂದ್ಸಲ ಆಲೋಚನೆ ಮಾಡಿ ನೋಡಿ.
ಜನಜಂಗುಳಿಯ ಮಧ್ಯೆ ನಾವು ಕಳೆದು ಹೋಗಿದ್ದೇವೆ. ಜನ ಹೋಗ್ತಾ ಇರ್ತಾರೆ, ಅವ್ರ ಜೊತೆ ನಾವು ಹೋಗ್ತೀವಿ. ಎಲ್ಲಿ ಹೋಗ್ತಾ ಇದ್ದೀರಿ ಅಂತ ಕೇಳಿದ್ರೆ, ಇಲ್ಲ ಅಲ್ಲೇ ಡಿಸ್ಕೌಂಟ್ ಸೇಲ್ ಇದೆ ಅಂತೆ, ಶುಕ್ರವಾರ, ಶನಿವಾರ, ಭಾನುವಾರ ಹೋಗ್ತಾ ಇದ್ದೀರಲ್ಲ, ನಿಮ್ಗೆ ಸಿಗತ್ತಾ ಇವತ್ತು? ಇಲ್ಲ, ಎಲ್ಲರೂ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದೇನೆ. ಅಲ್ಲಿ ಹೋಗ್ತೀವಿ. ಹೋದ ತಕ್ಷಣ ಮುಂದೆ ಇದ್ದವರು ಡಿಸ್ಕೌಂಟಿನ ಐಟಮ್ಗಳನ್ನು ತೆಗೆದುಕೊಂಡು ಬಿಟ್ಟಿರ್ತಾರೆ. ನಾವು ಹೋಗೋ ಹೊತ್ತಿಗೆ ಬಾಗಿಲು ಹಾಕಿರ್ತದೆ, ಬೋರ್ಡು ಹಾಗೇ ಇರುತ್ತೆ. ಆದರೆ ನಮಗೆ ಸಿಗಬೇಕಾದ ಡಿಸ್ಕೌಂಟ್ ಸಿಗೋದೇ ಇಲ್ಲ. ಏಕೆಂದರೆ ನಾವು ಜನಜಂಗುಳಿಯ ಹಿಂದೆ ಹೋಗಿರ್ತೀವಿ, ಜನಜಂಗುಳಿಯ ಮುಂದೆ ನಾವು ನಿಂತಿರೋದಿಲ್ಲ, ಜನಜಂಗುಳಿಯನ್ನು ನಾವು ನಿಯಂತ್ರಿಸುತ್ತಾ ಇರೋದಿಲ್ಲ. ಜನಜಂಗುಳಿ ಅನ್ನುವಂಥ ಸಮಾಜ ಏನಿದೆ ಅದು ತನಗೆ ಯಾವುದು ಸತ್ಯ ಅನಿಸತ್ತೋ ಅದಕ್ಕೆ ತಕ್ಕ ಹಾಗೆ ತನ್ನ ಪಥವನ್ನು ಆರಿಸ್ಕೊಳ್ಳುತ್ತೆ, ಹೋಗ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಅದಕ್ಕೆ ಕೇವಲ ಸವಲತ್ತುಗಳು ಮಾತ್ರ ಬೇಕೇ ವಿನಃ ಬದುಕಿನಲ್ಲಿ ಏನಾದರೂ ಸಾಧನೆ ಮಾಡಿ ದೊಡ್ಡ ವ್ಯಕ್ತಿ ಆಗಬೇಕು ಅನ್ನುವಂಥ ಒಳಗಡೆ ತುಡಿತವೇ ಇರೋದಿಲ್ಲ. 99.9999% ಜನರಿಗೆ ಆ ರೀತಿಯ ತುಡಿತವೇ ಇರೋದಿಲ್ಲ. ಹಾಗಾದ್ರೆ ಅವ್ರು ಏನು ಮಾಡ್ತಾರೆ? ಅವರು ಸರ್ಕಾರವನ್ನು ಬೈತಾರೆ, ವ್ಯವಸ್ಥೆಯನ್ನು ನಿಂದಿಸ್ತಾರೆ, ದೇವರು ನಮಗೆ ಕೊಟ್ಟದ್ದೇ ಇಷ್ಟು ಅಂತ ತಮಗೆ ತಾವು ಒಳಗಡೆಯೇ ಸೋತು ಹೋಗ್ತಾರೆ. ನಾವು ಕೇಳ್ಕೊಂಬಂದದ್ದೇ ಎಷ್ಟು, ಇದಕ್ಕಿಂತ ಹೆಚ್ಚಿನ ನಾವು ಯಾಕೆ ಅಪೇಕ್ಷೆ ಮಾಡಬೇಕು, ನಾವು ಇಷ್ಟದ್ರಲ್ಲಿ ಸಂತೃಪ್ತ ಆಗಬೇಕು, ನಮ್ಮ ಅಪ್ಪನೂ ಹೀಗೆ ಇದ್ದ, ನಮ್ಮ ಅಜ್ಜನೂ ಹೀಗೆ ಇದ್ದ, ನಾನು ಹೀಗೆ ಇರಬೇಕು ಅಂತಾರೆ. ಅದು ಸಂತೃಪ್ತಿ ಅಲ್ಲ, ಅದು ಮೂರ್ಖತನ. ಏನ್ರಿ ಎಷ್ಟು ಕಷ್ಟಪಡ್ತಾನೆ ಪಾಪ, ಬೆಳಗ್ಗೆ ಎದ್ರೆ ರೈತ ಹೊಲಕ್ಕೆ ಹೋಗ್ತಾನೆ, ಅನ್ನದಾತ ಆತ. ಬೆಳಗ್ಗೆ ಎದ್ರೆ ರಂಟೆ ಕುಂಟೆ ತೊಗೊಂಡು ಹೋಗ್ತಾನೆ, ಹರಗ್ತಾನೆ, ಬಿತ್ತಿಗೆ ಬಿತ್ತಾನೆ, ಆಕಾಶ ನೋಡ್ತಾನೆ, ಮಳೆ ಬರೋದೇ ಇಲ್ಲ. ಪಾಪ ಬಿತ್ತಿಗೆ ಮಾಡಿದ್ದೆಲ್ಲ ವೇಸ್ಟ್ ಆಯಿತು, ಬೆಳೆ ಬರಲೇ ಇಲ್ಲ. ಆಕಾಶ ನೋಡ್ತಾನೆ, ದೇವ್ರು ಈ ವರ್ಷ ಫಲನೇ ಕೊಡಲಿಲ್ಲ ಅಂತಾನೆ. ಈತ ಮೂರ್ಖನೋ ಶಾಣ್ಯಾನೋ ನನಗೆ ಹೇಳಿ ನೀವು. ಇಡೀ ಸಮಾಜ ಈತನನ್ನು ಅನ್ನದಾತ ಅನ್ನತ್ತೆ, ಈತ ಶಾಣ್ಯ ಅನ್ನತ್ತೆ, ಈತ ಶ್ರಮಜೀವಿ ಅಂತದೆ, ಈತನಿಗೆ ಕರ್ಮಯೋಗಿ ಕಾಯಕ ಜೀವಿ ಅಂತದೆ. ಆದರೆ ಅದೇ ವ್ಯಕ್ತಿ ನಾನು ಈ ರೀತಿ ಬಿತ್ತಿಗೆ ಮಾಡಿ ಆಕಾಶ ನೋಡುವ ಬದಲು ನೀರಿಲ್ಲದೆ ಬೆಳೆಯಬಹುದಾದಂಥ ಬೆಳೆ ಯಾವುದಾದ್ರೂ ಇದೆಯಾ? ಕಮರ್ಷಿಯಲ್ ಆಗಬಹುದಾದಂಥ ಕ್ರಾಪ್ ಯಾವುದಾದ್ರೂ ಇದೆಯಾ? ಉಳಿದ ಎಲ್ಲ ಹವಾಮಾನಗಳು ಎಲ್ಲದರ ಮೇಲೆ ನಿರ್ಭರ ಆಗಲಾರದೆ ನಾನು ನನ್ನ ಹೊಲವನ್ನು, ನನ್ನ ಗದ್ದೆಯನ್ನು ಬಳಸಿಕೊಳ್ಳಬಹುದಾ ಅಂತ ಯಾವ ರೈತ ಆಲೋಚನೆ ಮಾಡ್ತಾನೋ, ಈ ಮಣ್ಣು ಏನನ್ನು ಬಯಸತ್ತೆ ಅಂತ ಯಾರು ಯೋಚನೆ ಮಾಡ್ತಾನೋ ಆತ ಬುದ್ಧಿವಂತ. ಇಲ್ಲದೆ ಹೋದರೆ ಆತ ಕರ್ಮಜೀವಿಯಾಗಿದ್ದರು, ಅನ್ನದಾತ ಅನ್ಸ್ಕೊಂಡಿದ್ರು, ರೈತ ಅನ್ಸ್ಕೊಂಡಿದ್ರು, ಕರ್ಮಯೋಗಿ ಅನ್ಸ್ಕೊಂಡಿದ್ರು, ಆತ ಮೂರ್ಖ. ಅಂಗಡಿ ಇಟ್ಟಿರ್ತಾನೆ, ಅಪ್ಪ ಇಟ್ಟದ್ದು ಅಂಗಡಿ, ಅದೇ ಅಂಗಡಿನಲ್ಲಿ 4 ಟೇಬಲು, 8 ಜನ ಕಸ್ಟಮರ್ ಬರ್ತಾರೆ, ಹೋಟೆಲ್ ನಡೆಸ್ತಾ ಇರ್ತಾರೆ. ಅಪ್ಪ ತಿರ್ಕೊಂಡು ಹೋಗ್ತಾನೆ, ಮಗ ಬಂದು ಕೂತ್ಕೋತಾನೆ. ಅಪ್ಪ 30 ರೂಪಾಯಿಗೆ ಒಂದು ದೋಸೆ ಮಾರ್ತಾ ಇದ್ದ, ನಾನೀಗ ಸ್ವಲ್ಪ ಬದಲಾವಣೆ ಮಾಡ್ತೇನೆ ಅಂತ 35 ರೂಪಾಯಿ ಇಟ್ಟು ಅಂಗಡಿ ಮಾಡ್ತಾನೆ. ಅವರಪ್ಪ ನಡೆಸ್ದಂಗೆ ನಡ್ಸ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಮಗ ಬಂದ ಫೇಲ್ ಆಯಿತು ಅಂತ.
ಆ ಮಗ ಹೊಸದಿಗಾಗಿ ತುಡಿದಿರ್ತಾನೆ, ಹೊಸತನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿರ್ತಾನೆ, ಅದನ್ನು ಯಾರೂ ಹೊಗಳಲಿಕ್ಕೆ ಹೋಗೋದಿಲ್ಲ. ಮಗ ಆಲೋಚನೆ ಮಾಡ್ತಾನೆ, ನಮ್ಮಪ್ಪನ ರೀತಿಯಲ್ಲಿ ಹೋಟೆಲ್ ಮಾಡಿದರೆ ಇನ್ನು ಮುಂದೆ ನಡೆಯೋದಿಲ್ಲ, ಇಷ್ಟು ಟೇಬಲ್ ತೆಗೆದಾಕ್ತಾನೆ, ಇರೋದೇ ಇಷ್ಟು ಜಾಗ, ಒಂದು ದರ್ಶಿನಿ ಅಂತ ಬೋರ್ಡ್ ಹಾಕ್ತಾನೆ, ಕೌಂಟ್ರಲ್ಲಿ ಸೇಲ್ ಮಾಡಿ ಶುರು ಮಾಡ್ತಾನೆ. ನಮ್ಮಪ್ಪ 30 ರೂಪಾಯಿಗೆ ದೋಸೆ ಮಾರ್ತಾ ಇದ್ದ, ನಾನು 25 ರೂಪಾಯಿಗೆ ದೋಸೆ ಮಾರ್ತೀನಿ ಅಂತ ದೋಸೆ 20 ರೂಪಾಯಿ, ಉಪ್ಪಿಟ್ಟು 10 ರೂಪಾಯಿ, ಟೀ ಕಾಫಿ 5 ರೂಪಾಯಿ ಅಂತ ಬೋರ್ಡ್ ಹಾಕ್ತಾನೆ. ಮಾರನೇ ದಿವಸ ಜನಜಂಗುಳಿ ನೆರೆಯುತ್ತೆ. ಮಾಡುವ ಕಸುಬು ಒಂದೇ, ಆಲೋಚನಾ ಶೈಲಿ ಭಿನ್ನವಾದದ್ದು. ಆ ಜಾಗವನ್ನು ಬೇರೆ ಯಾವ ರೀತಿ ಬಳಸ್ಕೋಬಹುದು ಅಂತ ನೋಡ್ತಾನೆ. ಆತ ಯಶಸ್ವಿ ಪುರುಷ ಆಗ್ತಾನೆ. ಅಪ್ಪ ಚಾಪಿ ಇದ್ದಷ್ಟೇ ಕಾಲು ಚಾಚಿ ಕಳೆದೇ ಹೋಗ್ತಾನೆ. ಜಗತ್ತಿನಲ್ಲಿ ಲಕ್ಷಕ್ಕೆ 99,999 ಪ್ರಕರಣದಲ್ಲಿ ಇದೇ ರೀತಿಯದಾದಂಥ ಕೆಲಸಗಳಾಗಿರ್ತವೆ. ಕೇಳಿದರೆ ಸಮಾಜವನ್ನು ದೂರ್ತಾರೆ. ಸಮಾಜದ ವ್ಯವಸ್ಥೆ ಸರಿಯಿಲ್ಲ, ಸರ್ಕಾರ ಸರಿಯಿಲ್ಲ, ಜನ ಸರಿಯಿಲ್ಲ, ಗ್ರಾಹಕರಿಲ್ಲ, ಸಿಕ್ಕಾಪಟ್ಟೆ ಸ್ಪರ್ಧೆ ಇದೆ, ಊರು ತುಂಬ ಹೋಟೆಲ್ಗಳಿದ್ದಾವೆ, ಊರು ತುಂಬ ಅಂಗಡಿಗಳಿದ್ದಾವೆ, ಈ ಜನರ ಮಧ್ಯೆ ವ್ಯಾಪಾರ ಮಾಡಲಿಕ್ಕಾಗತ್ತಾ, ಬಂಡವಾಳ ಎಲ್ಲಿಂದ ಹೊಂದಿಸೋಣ? ಅಷ್ಟೆಲ್ಲ ಸ್ಪರ್ಧೆ ಮಧ್ಯೆ ಮತ್ತೊಬ್ಬ ಹುಟ್ಕೋತಾನಲ್ಲ, ಅವನ ಹೆಂಗೆ ಹುಟ್ಕೊಂಡ? ನಿಮ್ಮೂರಲ್ಲಿ 100 ಹೋಟ್ಲಿದಾವೆ ಸ್ವಾಮಿ, ನಡೆಯೋದಿಲ್ಲ ಅಂತ ನೀವು ತೀರ್ಮಾನ ಮಾಡಿಬಿಟ್ಟಿದ್ರಿ. ಈ ಊರಿನ ಜನಸಂಖ್ಯೆಗೆ ಈಗಿರುವ ಹೋಟೆಲ್ಗಳೇ ಜಾಸ್ತಿ ಅಂತ ನೀವು ತೀರ್ಮಾನ ಮಾಡಿದ್ರಿ. 101ನೇದವನು 100 ಅಂಗಡಿಗಳಿಗಿಂತ ಹೆಚ್ಚಿನ ವ್ಯಾಪಾರವನ್ನು ಹೇಗೆ ಮಾಡ್ದ ಹಾಗಾದರೆ? ಆತ ನಿನ್ನೆ ಎಲ್ಲ ಮೊನ್ನೆ ಅಂಗಡಿ ತೆಗೆದಿರೋದು, ಅದು ಹೆಂಗೆ ವ್ಯಾಪಾರ ಮಾಡ್ದ ಅವನು? ನಿಮ್ಮೂರಲ್ಲಿ 10 ಕಿರಾಣಿ ಅಂಗಡಿ ಇದ್ದಾವೆ, ಈಗಿರೋ ಕಿರಾಣಿ ಅಂಗಡಿಗೆ ಇರೋಂಥ ಗ್ರಾಹಕರೇ ಇಲ್ಲ, ಅವರೆಲ್ಲ ನೊಣ ಹೊಡಿತಾ ಇದ್ದಾರೆ. ಒಬ್ಬ ಹೊಸ ಪ್ರಾವಿಷನ್ ಸ್ಟೋರ್ ಅಂತ ತೆಗಿತಾನೆ, 24/7 ಅಂತ ಬೋರ್ಡ್ ಹಾಕ್ತಾನೆ, ನಿಮ್ಮ ವಸ್ತುವನ್ನು ನೀವೇ ತೊಗೊಂಡು ಹೋಗಿ ಅಂತ ಬೋರ್ಡ್ ಹಾಕ್ತಾನೆ. ಸ್ವಲ್ಪ ಭಿನ್ನವಾಗಿ ಆಲೋಚನೆ ಮಾಡ್ತಾನೆ. ಆ ಉಳಿದ ಎಲ್ಲ ಅಂಗಡಿಗಳಿಗೆ ಬರುವ ಕಸ್ಟಮರ್ಗಳು ಈತನ ಅಂಗಡಿಗೆ ಬಂದಿರ್ತಾರೆ. ಯಾಕೆ? ಆತ ತಲೆಯನ್ನು ಉಪಯೋಗಿಸಿದ್ದಾನೆ. ಶ್ರಮ ಪಡಬೇಕು, ಶ್ರಮದ ಜೊತೆಗೆ ತಲೆಯಲ್ಲಿ ಒಂದಿಷ್ಟು ಬುದ್ಧಿ ಇಲ್ಲದೆ ಹೋದರೆ ಜೀವನದಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಶ್ರೀಮಂತರಾಗಬೇಕು ಎನ್ನುವಂಥ ಹಪಹಪಿ ನಮ್ಮಲ್ಲಿದೆ. ಆದರೆ ಶ್ರೀಮಂತರನ್ನು ನೋಡಿದರೆ ನಾವು ಕರಗ್ತೀವಿ, ಶ್ರೀಮಂತರನ್ನು ನೋಡಿದರೆ ನಾವು ಶಾಪ ಹಾಕ್ತೀವಿ, ಶ್ರೀಮಂತರನ್ನು ನೋಡಿದರೆ ಪೂರ್ವಾಗ್ರಹ ಪೀಡಿತರಾಗಿ ಈತ ಬ್ಲ್ಯಾಕ್ ಮನಿ ಮಾಡಿರಬೇಕು, ಟ್ಯಾಕ್ಸ್ ಕಟ್ಟದೇ ಇರ್ಬೋದು, ಯಾರಿಗೋ ಟೋಪಿ ಹಾಕಿರ್ಬೋದು, ಇಲ್ಲದೆ ಹೋದರೆ ಇಷ್ಟು ದುಡ್ಡು ಮಾಡಲಿಕ್ಕೆ ಹೆಂಗೆ ಸಾಧ್ಯ, ಇಷ್ಟು ಸಣ್ಣ ವಯಸ್ಸಿಗೆ ಎಲ್ಲಿಂದ ದುಡ್ಡು ಬಂತು, ಈತನ ಹಿಂದೆ ಏನು ಪಿತೂರಿ ಇರಬಹುದು ಅಂತ ಆಲೋಚನೆ ಮಾಡ್ತೀವಿ. ದುಡ್ಡನ್ನು ಆತ ಹೇಗೆ ಜಾಣ್ಮೆಯಿಂದ ಗಳಿಸಿದ ಅನ್ನುವುದನ್ನು ನಾವು ನೋಡೋದಿಲ್ಲ. ಆತ ಶ್ರೀಮಂತನಾಗಿದ್ದ ಬಗ್ಗೆ ನಮಗೆ ಈ ಒಳಗಡೆ ಇನ್ನಿಲ್ಲದ ಹಾಗೆ ಅಸಹನೆ ಇರುತ್ತೆ, ಅಸೂಯೆ ಇರುತ್ತೆ. 99% ಜನ ನೀವು ಧನಿಕರಾದ ತಕ್ಷಣ ನಿಮ್ಮನ್ನು ಹೊರಗಡೆ ಅಭಿನಂದಿಸಿದರೆ ಒಳಗಡೆ ಮತ್ಸರ ಪಡ್ತಾ ಇರ್ತಾರೆ. ಇದು ಸಮಾಜದ ನಿಯಮ.
ಯಾರು ಧನವನ್ನು, ಸಂಪತ್ತನ್ನು ಪ್ರೀತಿಸುತ್ತಾರೋ, ಇನ್ನೊಬ್ಬ ಧನಿಕನನ್ನು ಗೌರವಿಸುತ್ತಾರೋ, ಆತನ ಜಾಣ್ಮೆಯನ್ನು ಪ್ರಶಂಸಿಸುತ್ತಾರೋ, ಆತನ ಜಾಣ್ಮೆಯ ಗುಟ್ಟನ್ನು, ರಹಸ್ಯವನ್ನು ಅರಿಯುವ ಪ್ರಯತ್ನ ಮಾಡ್ತಾರೋ ಅವರು ಮಾತ್ರ ಶ್ರೀಮಂತರಾಗಲಿಕ್ಕೆ ಸಾಧ್ಯ ಎಂದು ಮೂರ್ಖರಾಗಬೇಡಿ. ನಮಸ್ಕಾರ.